ಯಾರ್ ಸವಾಸನೂ ಬೇಡ ನಿನ್ಗೆ. ಇನ್ಮೇಲೆ ಸಾಹೇಬ್ರು ಬಂದ್ ಕರೆದ್ರು ನೀನ್ ಹೋಗ್ಬಾರ್ದು. ದೇವಯಾನಿ ಮೇಡಮ್ ನಿನಗಿಲ್ ಕಳ್ಸಿ ಒಳ್ಳೆ ಕೆಲ್ಸನೇ ಮಾಡಿದ್ದಾರೆ. ಹಣ, ಆಸ್ತಿ, ಐಶ್ವರ್ಯ ಅಂತ ಮೆರೆಯೋರ್ಗೆ ಮಾನ ಸ್ವಾಭಿಮಾನದ ಬಗ್ಗೆ ಸ್ವಲ್ಪ ಕೂಡ ತಿಳುವಳಿಕೆ ಇರೋದಿಲ್ಲ. ಆಡೋ ಮಾತಲ್ಲಿ ಇನ್ನೊಬ್ರ ಮನ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ತಿಳ್ಕೊಳ್ಳೋ ಸೌಜನ್ಯ ಕೂಡ ಇರೋದಿಲ್ಲ. ಬಿಡು, ಇನ್ ಯಾರ್ ಸವಾಸನೂ ಬೇಡ. ಅಜಿತ್ ಸಾಹೇಬ್ರು ಬಂದ್ ಕರೆದ್ರು ನೀನ್ ಹೋಗ್ಬೇಡ.
ಯಾಕೆ ಹೋಗ್ಬಾರ್ದು? ಅಗ್ರಿಮೆಂಟ್ ಇನ್ನೂ ಮುಗ್ದಿಲ್ಲ. ಭೂಮಿ ಈಗಲೂ ನನ್ನ ಹೆಂಡ್ತಿನಿ.
ಸಾಹೇಬ್ರೆ, ನಿಮ್ಗೆ ಎದುರಾಡೋ ಶಕ್ತಿ ನನಗಿಲ್ಲ. ಆದ್ರೆ ನೀವೊಬ್ಬ ಗಂಡಾಗಿ ಏನ್ ಬೇಕಾದ್ರೂ ಮಾತಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ನೊಂದಿರೋ ಹೆಣ್ಣಿನ ಸ್ಥಾನದಲ್ಲಿ ಒಂದ್ಸಲ ನಿಂತ್ಕೊಂಡು ಯೋಚನೆ ಮಾಡಿ ನೋಡಿ.
ಎಲ್ಲ ಗೊತ್ತಿದ್ದನ್ನ ಹೇಳ್ತಾ ಇದ್ದೀನಿ. ನಿಮ್ಗೆ ಭೂಮಿ ಮನಸ್ಥಿತಿ ಮಾತ್ರ ಗೊತ್ತು, ನಿಮ್ಗೆ ಅವಳ ಪರಿಸ್ಥಿತಿ ಗೊತ್ತಿಲ್ಲ. ನಿಮ್ಗೆ ಅವಳ ಮಾನದ ವಿಷಯ ಮಾತ್ರ ಗೊತ್ತು. ಆದ್ರೆ ನನಗೆ ಅವಳ ಪ್ರಾಣದ ವಿಷಯ ಗೊತ್ತು. ಅದೆರಡನ್ನೂ ಕಾಪಾಡೋ ಜವಾಬ್ದಾರಿ ನಂದು. ನಾನು ನೋಡ್ಕೋತೀನಿ.
ಹೇಗ್ ನೋಡ್ಕೋತೀರಾ ಸಾಹೇಬ್ರೆ, ಹೇಗ್ ನೋಡ್ಕೊಂತೀರಾ? ಚುಚ್ಚು ಚಾಕುವಿನಿಂದ ತಪ್ಪಿಸ್ಬೋದು, ಆದ್ರೆ ಬದುಕನ್ನೇ ಛಿದ್ರ ಮಾಡ್ತಿರೋ ನಾಲ್ಗೆಯಿಂದ ಕಾಪಾಡೋದಕ್ ಮಾತ್ರ ಸಾಧ್ಯ ಇಲ್ಲ ಸಾಹೇಬ್ರೆ. ಕೂತ್ರೆ ಒಂದ್ ಮಾತು, ನಿಂತ್ರೆ ಒಂದ್ ಮಾತು, ಕೇಳಿಸ್ಕೊಳಕ್ ಆಗಲ್ಲ ಸಾಹೇಬ್ರೆ.
ಅಂದ್ರೆ ಏನ್ ನಿಮ್ಮ ಮಾತಿನ ಅರ್ಥ? ಇವರಿಬ್ಬರನ್ನು ದೂರ ಮಾಡ್ಬೇಕು ಅಂತನಾ?
ಅಲ್ಲ ಅಣ್ಣ, ಇವತ್ತೆಲ್ಲ ನಾಳೆ ಇವರಿಬ್ರು ದೂರ ಆಗ್ಬೇಕಾಗಿರೋರೇ ಅಲ್ವಾ? ನಿಮ್ ದಮ್ಮಯ್ಯ ಅಂತೀನಿ, ತಂದೆ ತಾಯಿಯಿಂದ ದೂರ ಇರೋ ಹೆಣ್ಮಗ್ಳ ಜೀವನದಲ್ಲಿ ದಯವಿಟ್ಟು ಆಟ ಆಡ್ಬೇಡಿ.
ಲಕ್ಷ್ಮಿ ಅವರೇ, ಭೂಮಿನ ಯಾರು ಏನಂದ್ರು ಅಂತ ತಿಳ್ಕೊಬೋದಾ?
ಹೇಳು ಭೂಮಿ, ಯಾರ್ ಏನಂದ್ರು ಅಂತ ಹೇಳು.
ಅದು ಅದು ಇಲ್ಲ, ನಂಗೆ ಯಾರು ಏನೂ ಹೇಳಿಲ್ಲ.
ಆಯ್ತಲ್ಲ ಭೂಮಿ, ನಾನು ನಿನಗೆ ಮಾತು ಕೊಟ್ಟಿದ್ದೀನಿ. ಈ ಒಂದು ವಾರದಲ್ಲಿ ನಾನು ನಿನ್ನ ನಿರ್ದೋಷಿ ಅಂತ ಪ್ರೂವ್ ಮಾಡೋದು ನನ್ನ ಹೊಣೆ. ನನ್ನ ಪ್ರಾಣನೇ ಒತ್ತೆ ಇಡ್ತೀನೋ ಅಥವಾ ನಾನು ಸತ್ತೇ ಹೋಗ್ತೀನೋ, ಆದ್ರೆ ನಿನ್ನ ಹೆಸರುಗಂಟಿರೋ ಕಳಂಕನ್ ಮಾತ್ರ ತುಳಿತೀನಿ. ಸಾಕು, ಬಂದ್ಬಿಡು ನನ್ನ ಜೊತೆ.